ಜನರಿಗೆ ಇವುಗಳ ಬಗ್ಗೆ ಅರಿವು ಮೂಡಿಸುತ್ತೇನೆ. ನನ್ನ ಗ್ರಾಮದಲ್ಲಿ ಬದುಗಳು, ಕೃಷಿ ಹೊಂಡ, ನಾಲಬದು, ತಡೆ ಆನೆ ಮತ್ತು ಜಿನುಗು ಕೆರೆ ಇತ್ಯಾದಿ ಜಲಾನಯನ ರಚನೆಗಳ ನಿರ್ಮಾಣ ಮಾಡುತ್ತೇನೆ ಮತ್ತು ನಿರ್ವಹಣೆಯಲ್ಲಿ ನಾನು ಸಹಕರಿಸುತ್ತೇನೆ. ನನ್ನ ಜಮೀನಿನಲ್ಲಿ ಮತ್ತು ಜಲಾನಯನ ಪ್ರದೇಶದಲ್ಲಿ ಮಣ್ಣಿನ ಸವೆತವನ್ನು ತಡೆಗಟ್ಟಲು ನಾನು ಮರಗಳನ್ನು ನೆಡುತ್ತೇನೆ ಮತ್ತು ಒಡ್ಡುಗಳನ್ನು ರಚಿಸುತ್ತೇನೆ. ನಾನು ನನ್ನ ಜಮೀನಿನಲ್ಲಿ ಮತ್ತು ಮನೆಯಲ್ಲಿ ಮಳೆ ನೀರು ಕೊಯ್ಲು ವ್ಯವಸ್ಥೆ ಮತ್ತು ಅಂತರ್ಜಲ ಪುನಶ್ಚೇತನ ವ್ಯವಸ್ಥೆಯನ್ನು ಮಾಡುತ್ತೇನೆ. ನಾನು ಹವಾಮಾನ ಸ್ನೇಹಿ ಕೃಷಿ ಮತ್ತು ಸುಧಾರಿತ ನೀರಾವರಿ ವಿಧಾನಗಳನ್ನು ಬಳಸುತ್ತೇನೆ ಮತ್ತು ಎಲ್ಲರನ್ನೂ ಈ ಕುರಿತು ಪ್ರೋತ್ಸಾಹಿಸುತ್ತೇನೆ.